ಯಶಸ್ವಿ ವ್ಯಕ್ತಿಗಳಿಗೆ ಧ್ಯಾನದ ಪ್ರಭಾವ ಏನು, ಅದರಿಂದ ಆಗುವಂತಹ ಲಾಭ ಏನು ಅಂತ ಗೊತ್ತಿರುತ್ತೆ. ಹಾಗೆ ಅವರು ಅದನ್ನು ಮಾಡ್ತಾ ಇರ್ತಾರೆ. ಅದರಲ್ಲೂ ಹುಣ್ಣಿಮೆ ದಿನ ಧ್ಯಾನ ಮಾಡೋದ್ರಿಂದ ಎಷ್ಟೆಲ್ಲ ಲಾಭ ಇದೆ ಅಂತ ಅವರು ತಿಳ್ಕೊಂಡಿರ್ತಾರೆ. ನೀವು ಕೂಡ ಹುಣ್ಣಿಮೆ ದಿನದ ಧ್ಯಾನದ ಬಗ್ಗೆ ತಿಳ್ಕೊಬೇಕಾ? ನೀವು ಕೂಡ ಧ್ಯಾನ ಮಾಡಬೇಕಾ? ಆ್ಯಂಡ್ ಬೆಳದಿಂಗಳ ಬೆಳಕನ್ನು ನಮ್ಮ ಜೀವನದ ಯಶಸ್ಸಿಗೆ, ಆರೋಗ್ಯಕ್ಕೆ, ಸಂಬಂಧಗಳಿಗೆ ಯಾವ ರೀತಿ ಬಳಸ್ಕೋಬೇಕು ಅಂತ ತಿಳ್ಕೊಳ್ಳೋಕ್ಕೆ ನಿಮಗೆ ಆಸಕ್ತಿ ಇದ್ದರೆ, ನಮಸ್ತೆ, ನನ್ನ ಹೆಸರು ತಾರಾ. Emo Gym ನಾವು ಈ ಸಲ ಗ್ರೂಪ್ ಮೆಡಿಟೇಷನ್ ಮಾಡ್ತಾ ಇದ್ದೀವಿ. ಇದಕ್ಕೆ ಯಾವುದೇ ಚಾರ್ಜ್ ಇರೋದಿಲ್ಲ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನನಗೆ ಧ್ಯಾನಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಒಂದು ಮೆಸೇಜ್ನ ಹಾಕಿ, ನಿಮಗೆ ನಮ್ಮ ಕಂಪ್ನಿಯಿಂದ ಝೂಮ್ ಲಿಂಕನ್ನು ಕಳಿಸ್ಕೊಡ್ತೀವಿ. ಆನ್ಲೈನಲ್ಲಿ ನೀವು ಇದೇ ತಿಂಗಳು 23ನೇ ತಾರೀಕು ಸಂಜೆ 6:30ರಿಂದ 8 ಗಂಟೆ ತನಕ ಧ್ಯಾನದ ಬಗ್ಗೆ ತಿಳ್ಕೊಬೋದು ಆ್ಯಂಡ್ ಧ್ಯಾನನ ಮಾಡ್ಬೋದು. ಹುಣ್ಣಿಮೆ ದಿನದ ಧ್ಯಾನ ಮಾಡೋದ್ರಿಂದ ಹೇಗೆ ಒಂದು ವರ್ಷಗಳ ಕಾಲ ಆ ಎನರ್ಜಿನ ನಾವು ಕ್ಯಾರಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಸೇರಿ ಧ್ಯಾನ ಮಾಡ್ತಾ ಅದರ ಲಾಭಗಳನ್ನು ಪಡ್ಕೊಳ್ಳೋಣ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. Thank you.